ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಯ ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ತುಮಕೂರಿನಲ್ಲಿ ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲಿಂಗ್ ಕರ್ನಾಟಕದ ವತಿಯಿಂದ ಸಂವಿಧಾನವನ್ನು ಉಳಿಸಿ ದೇಶವನ್ನು ಬೆಳೆಸಿ ಎನ್ನುವ ಕಾರ್ಯಕ್ರಮವನ್ನು ಸ್ಟಾರ್ ಕನ್ವೆನ್ಷನ್ ಹಾಲ್ನಲ್ಲಿ ಶುಕ್ರವಾರ ಬೆ- ಹಮ್ಮಿಕೊಳ್ಳಲಾಗಿದ್ದು ಈ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಮತ್ತು ತುಮಕೂರು ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ನಾಗರಿಕರು ಆಗಮಿಸಲಿದ್ದು ಕಾರ್ಯಕ್ರಮವು ಅತ್ಯುತ್ತಮ ಯಶಸ್ವಿಯಾಗಿ ನಡೆಯಲಿದ್ದು ನಗರದ ಹಾಗೂ ಜಿಲ್ಲೆಯ ಸಾರ್ವಜನಿಕರಿಗೆ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲಿಂಗ್ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸುಲೇಮಾನ್ ರವರು ತಿಳಿಸಿದ್ದಾರೆ.
ಸುಮಾರು ಮುನ್ನೂರು ವರ್ಷಗಳ ದೌರ್ಜನ್ಯದ ನಂತರ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಬಹಳಷ್ಟು ಬಲಿಯನ್ನು ಕೊಟ್ಟು ನಮ್ಮ ಈ ದೇಶವನ್ನು ಆಂಗ್ಲರಿಂದ ಸ್ವಾತಂತ್ರ್ಯಗೊಳಿಸಿದ್ದರು. ನಮಗೆ ಸ್ವಾತಂತ್ರ್ಯ ದೊರೆತ ನಂತರ ಇದೇ ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲ ಧರ್ಮ, ಜಾತಿ, ವರ್ಗಗಳ ನಮ್ಮ ಹಿರಿಯರು ಸೇರಿ ಈ ದೇಶಕ್ಕೊಂದು ಸಂವಿಧಾನವನ್ನು ನೀಡಿದರು. ಈ ಸಂವಿಧಾನ ಎಲ್ಲ ಜಾತಿ, ಧರ್ಮ, ಎಲ್ಲ ವರ್ಗಗಳ ಹಿರಿಯರು ಸೇರಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ರಚಿಸಿ ಇದನ್ನು ದೇಶಕ್ಕೆ, ಜನರ ಜನರಿಗೆ ಜನರಿಂದ ನೀಡಿ ನೀಡಿದ್ದರು. ಈ ಸಂವಿಧಾನ ನಮ್ಮ ದೇಶದ ಭಾರತದ ಸಂವಿಧಾನ ಅತ್ಯಂತ ಶ್ರೇಷ್ಠವಾದ, ಅತಿ ಉನ್ನ ಉನ್ನತಿಯ ಉತ್ತಮವಾದ ಒಂದು ಸಂವಿಧಾನವಾಗಿದೆ. ಇದರಲ್ಲಿ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಸ್ವಾತಂತ್ರ್ಯ ನೀಡಲಾಗಿದೆ. ಅವನಿಗೆ ಬೇಕಾಗಿರುವ ಎಲ್ಲ ಹಕ್ಕುಗಳನ್ನು ನೀಡಲಾಗಿದೆ. ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದ ಸ್ವಾ ಸಂವಿಧಾನ ಸಂವಿಧಾನವನ್ನು ಜನರು ಮೆಚ್ಚುತ್ತಾರೆ. ಇದು ಅತಿ ಉತ್ತಮವಾದ ಸಂವಿಧಾನ ಎಂದು ಹೇಳಲಾಗುತ್ತದೆ. ಆದರೆ ಹಿಂದಿನ ಕೆಲವು ವರ್ಷಗಳಿಂದ ಈ ಸಂವಿಧಾನವನ್ನು ಅದಕ್ಕೆ ಹಾನಿಯುಂಟು ಮಾಡುವ ಹಾಗೆ ಸಂವಿಧಾನವನ್ನು ತೊರೆದು ಬೇರೆಯೇ ಒಂದು ಒಂದು ರೀತಿಯ ಕಾನೂನು ಈ ದೇಶದ ಮೇಲೆ ಹೋರುವ ಹೇರುವ ಒಂದು ಪ್ರಯತ್ನ ನಡೀತಾ ಇದೆ. ನಮ್ಮ ಹಕ್ಕುಗಳು, ಸಂವಿಧಾನದಲ್ಲಿ ನೀಡಿರುವ ಹಕ್ಕುಗಳನ್ನು, ಆ ಹಕ್ಕುಗಳಿಗೆ ನಷ್ಟ ಬರುವ ಹಾಗೆ ಕೆಲಸಗಳನ್ನು ಮಾಡಲಾಗುತ್ತಿದೆ.
ಈ ಒಂದು ನಿಟ್ಟಿನಲ್ಲಿ ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲಿಂದ ಕಳೆದ ಆರು ವರ್ಷಗಳಿಂದ ಸಂವಿಧಾನವನ್ನು ಉಳಿಸಿ ದೇಶವನ್ನು ರಕ್ಷಿಸಿ ಎಂದು ಒಂದು ಮೂಮೆಂಟನ್ನು ನಡೆಸಲಾಗುತ್ತಿದೆ. ಇದರ ಉದ್ದೇಶ ಈ ಸಂವಿಧಾನವನ್ನು ರಕ್ಷಿಸಿ ಈ ಈ ದೇಶದ ಪ್ರಗತಿಗೆ, ಇದರ ಉಳಿವಿಗೆ, ಇದರ ಬೆಳವಣಿಗೆಗೆ ನಮ್ಮ ಪಾತ್ರವನ್ನು ವಹಿಸಬೇಕಾಗಿರುವುದು. ಸಂವಿಧಾನವನ್ನು ಉಳಿಸಿದರೆ ದೇಶ ಉಳಿಯುತ್ತದೆ. ಸಂವಿಧಾನಕ್ಕೆ ಧಕ್ಕೆ ಬಂದರೆ ದೇಶಕ್ಕೆ ನಷ್ಟವಾಗುತ್ತೆ, ದೇಶದ ಎಲ್ಲ ಜನರಿಗೆ ನಷ್ಟವಾಗುತ್ತೆ, ದೇಶದ ಪ್ರತಿಯೊಂದು ನಾಗರಿಕನಿಗೆ ನ ಕಷ್ಟ ನಷ್ಟ ಬರುವ ಹಾಗಾಗುತ್ತದೆ. ಇದಕ್ಕಾಗಿ ನಾವೆಲ್ಲರೂ ಸೇರಿ ಈ ಸಂವಿಧಾನವನ್ನು ಉಳಿಸ ಉಳಿಸಲು ಪ್ರಯತ್ನ ಪಡಬೇಕು, ಅದಕ್ಕಾಗಿ ಹೋರಾಡಬೇಕು. ಅದಕ್ಕೆ ಬೇಕಾಗಿರುವ ಅಗತ್ಯ ಇರುವ ಎಲ್ಲ ವಿಧಗಳನ್ನು ನಾವು ಕೈಗೊಳ್ಳಬೇಕು. ಇದಕ್ಕಾಗಿ ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲಿನ ವತಿಯಿಂದ ಇಡೀ ದೇಶದಲ್ಲಿ ಬೇರೆ ಬೇರೆ ನಗರಗಳಲ್ಲಿ ಸಂವಿಧಾನವನ್ನು ಉಳಿಸಿ ದೇಶ ದೇಶವನ್ನು ಬೆಳೆಸಿ ಎನ್ ಈ ಈ ಶೀರ್ಷಿಕೆಯಲ್ಲಿ ಒಂದು ಸಮಾವೇಶಗಳನ್ನು ಆಚರಿಸಲಾಗುತ್ತಿವೆ. ಈಗ ಬರುವ ಶುಕ್ರವಾರ ಎಂಟನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತುಮಕೂರು ನಗರದಲ್ಲಿಯೂ ಇದೇ ಶೀರ್ಷಿಕೆಯ ಸಂವಿಧಾನವನ್ನು ಉಳಿಸಿ ದೇಶವನ್ನು ಬೆಳೆ ಸಮ ಸಂವಿಧಾನವನ್ನು ರಕ್ಷಿಸಿ ದೇಶವನ್ನು ಬೆಳೆಸಿ ಈ ಶೀರ್ಷಿಕೆಯ ಅಡಿಯಲ್ಲಿ ಒಂದು ಸಭೆಯನ್ನು ಕರೆಯಲಾಗಿದೆ. ಬೆಂಗಳೂರಿನಿಂದ ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲ್ ಪದಾಧಿಕಾರಿಗಳು ಈ ಸಭೆಯಲ್ಲಿ ಉಪಸ್ಥಿತರಾಗುತ್ತಾರೆ ಮತ್ತು ಇಡೀ ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕ, ಎಲ್ಲ ಹಳ್ಳಿಗಳಿಂದ ಜನರು ಇಲ್ಲಿ ಸೇರಲಿ ಸೇರಲಿದ್ದಾರೆ. ಎಲ್ಲರನ್ನು ನಾವು ತುಮಕೂರು ನಗರದ ಎಲ್ಲ ಜನರನ್ನು, ಎಲ್ಲ ಬಾಂಧವರನ್ನು ಇದರಲ್ಲಿ ಪಾಲ್ಗೊಳ್ಳಬೇಕೆಂದು ನಾವು ವಿನಂತಿಸುತ್ತೇವೆ.